ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಓಂ ಶ್ರೀ ಗುರುಭ್ಯೋ ನಮಃ. ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಬುಧವಾರದ ಶುಭೋದಯ. ಹಾಗೆ ಈ ದಿನ ನಿಮ್ಮ ಪರಮಾತ್ಮ ನಿಮಗೆ ಆಯುರ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಳ್ಳೋಣ. ಈ ದಿನದ ಪಂಚಾಂಗವನ್ನು ಪಠನೆ ಮಾಡಿ ದ್ವಾದಶ ರಾಶಿಗಳ ಫಲಾನುಫಲ ತಿಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. ಸ್ನೇಹಿತರೆ ನೋಡಿ, ಬಹಳ ಮುಖ್ಯವಾಗಿ ಒಂದು ವಿಚಾರವಾಗಿ ನಾವು ಮಾತಾಡ್ತಕ್ಕಂಥದ್ದು ಏನು ಅಂದರೆ, ಮಾತಾಡೋದ್ರಲ್ಲಿ ಕೆಲವೊಮ್ಮೊಮ್ಮೆ ತೊದಲು ನುಡಿ ಅಂತ ನೋಡಿದ್ವಿ. ಹಾಗೆ ವಿದ್ಯಾಭ್ಯಾಸದಲ್ಲಿ ವಿದ್ಯಾರ್ಥಿಗಳಿಗೂ ತೊಂದರೆ ಇದೆ, ಸರಿಯಾಗಿ ಮಾತು ಬರ್ತಾ ಇಲ್ಲ ಮಕ್ಕಳಲ್ಲಿ ಎಂದಾಗ ಮಾತೇ ಕೆಲವೊಂದು ಸತಿ ನ್ಯೂನತೆ ಆಗಿದೆ, ಯಾಕೋ ಭಾಳ ತಡೆ ಆಯಿತು, ನನ್ನ ಮಗ 5 ವರ್ಷ ಆದರೂ ಕೂಡ ಮಾತಾಡ್ತಿಲ್ಲ, ಹಾಗೆ ಯಾಕೋ ತೊದಲ್ತಾ ಇದ್ದಾನೆ ಎಂದಾಗೆ ಭಾಳ ವಿಶೇಷವಾಗಿರ್ತಕ್ಕಂಥ ಸರಳವಾಗಿರ್ತಕ್ಕಂಥ ಒಂದು ಪರಿಹಾರವನ್ನು ಕೊಡ್ತಾನೆ. ಕೊನೆಯವರೆಗೂ ವಿಡಿಯೋ ನೋಡಿ. ಮೊದಲು ದ್ವಾದಶ ರಾಶಿಗಳ ಫಲಾನುಫಲ ತಿಳ್ಕೊಂಡು ತದನಂತರ ಈ ವಿಚಾರಕ್ಕೆ ಬರೋಣ, ನೋಡ್ಕೊಂಬರೋಣ ಇವತ್ತಿನ ದಿನ ಈ ಯಾವ ಪಂಚಾಂಗದಲ್ಲಿ ಏನಿದೆ ಅಂತ. ಪ್ರಥಮ ತಿಥಿ ಹಾಗೆ ದ್ವಿತೀಯ ತಿಥಿ ಇರ್ತಕ್ಕಂಥದ್ದು. ಪ್ರಥಮ ತಿಥಿ ಬೆಳಗ್ಗೆ 9:46 ಮುಗಿದೋಗ್ತದೆ. ತದನಂತರ ದ್ವಿತೀಯ ತಿಥಿ ಪ್ರಾರಂಭ. ಶುಕ್ಲಪಕ್ಷ ಸಾಧ್ಯ ಯೋಗ ಇರ್ತಕ್ಕಂಥದ್ದು, ಭವ ಹಾಗೆ ಬಾಳವಕರಣ. ಚಂದ್ರ ಉತ್ತರ ಪಾಲ್ಗುಣಿ ನಕ್ಷತ್ರ ಕನ್ಯಾ ರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು. ಇವತ್ತಿನ ಕಾಲ ನೋಡೋದಾದರೆ ರಾಹುಕಾಲ ಮಧ್ಯಾಹ್ನ 12:20 1:53. ಹಾಗೆ ಯಮಗಂಡಕ ಕಾಲ ಬೆಳಗ್ಗೆ 7:44 9:16. ಹಾಗೆ ಗುಳಿಕ ಕಾಲ ಬೆಳಗ್ಗೆ 10:48 12:20. ಹಾಗೆ ದುಷ್ಟ ಮುಹೂರ್ತವನ್ನು ವೀಕ್ಷಣೆಯನ್ನು ಮಾಡೋಣ. ಬೆಳಿಗ್ಗೆ 11:54 12:44 ಮಧ್ಯಾಹ್ನದವರೆಗೂ. ಹಾಗೆ ಕಂಟಕ ಮೃತ್ಯೋಗ ಇರ್ತಕ್ಕಂಥದ್ದು ಸಹಿತ ಸಂಜೆ 4:57 5:48. ಆ ಉತ್ತಮ ಸಮಯವಲ್ಲ. ಚಂದ್ರ ಕನ್ಯರಾಶಿ ಉತ್ತರ ಪಾಲ್ಗುಣಿ ನಕ್ಷತ್ರದಲ್ಲಿ ಸ್ಥಿತವಾಗಿದ್ದಾನೆ. ಉತ್ತರ ಪಾಲ್ಗುಣಿ ನಕ್ಷತ್ರ ಅಂದರೆ ಸೂರ್ಯನ ಒಂದು ನಕ್ಷತ್ರ. ಚಂದ್ರನೊಟ್ಟಿಗೆ ಶುಕ್ರ ಕೇತು ಸ್ಥಿತವಾಗಿರ್ತಕ್ಕಂಥದ್ದು. ಈ ಚಂದ್ರ ಶುಕ್ರ ಕೇತು ಒಂದು ರೀತಿಯಾಗಿ ಇದು ಒಂದು ಒಳ್ಳೆಯ ಕಾಂಬಿನೇಷನ್ ಅಲ್ಲ. ಯಾಕೆಂದರೆ ಚಂದ್ರ ಕೂತಿರ್ತಕ್ಕಂಥದ್ದು ತುಂಬ ಆಸೆದಾಯಕವಾಗಿರ್ತಕ್ಕಂಥ ವಿಚಾರಗಳು ಜಾಸ್ತಿ ಆಗ್ತಕ್ಕಂಥದ್ದು ಇರುತ್ತೆ. ಕೇತು ಡಿಟ್ಯಾಚ್ಮೆಂಟ್, ಒಂದು ಮನೋಬಲವನ್ನು ಕುಗ್ಗಿಸ್ತಕ್ಕಂಥದ್ದು ಕೂಡ ನಾವು ನೋಡ್ತೀವಿ. ಹಾಗಾಗಿ ಯಾವ ರಾಶಿಯವರಿಗೆ ಯಾವ ಮನೋಬಲದಲ್ಲಿ ಕೊರತೆ ಆಗ್ತದೆ ನೋಡೋಣ. ಮೊದಲು ಮೇಷರಾಶಿಯವರ ಫಲಾಫಲ ಹೇಗಿರ್ತಕ್ಕಂಥದ್ದು. ಮೇಷರಾಶಿಯವರಿಗೆ ಖಂಡಿತ ಒಂದು ವಿಚಾರ, ನಿಮ್ಮ will power ಅಂತ ನೋಡಿದ್ವಿ. ವಿಲ್ ಪವರಿಂದ ಅಭಿವೃದ್ಧಿ ಜಾಸ್ತಿ ಆಗ್ತದೆ.
ಆದರೆ ಕೆಲಸದ ವಿಚಾರವಾಗಿ ಅಭಿವೃದ್ಧಿ ಜಾಸ್ತಿ ಇರ್ತಕ್ಕಂಥದ್ದು, ಆರೋಗ್ಯದ ವಿಚಾರವಾಗಿ ಅಭಿವೃದ್ಧಿ ಜಾಸ್ತಿ ಆಗ್ತಕ್ಕಂಥದ್ದು, ಒಂದು ರೀತಿಯಾಗಿ ರಾಜಯೋಗದ ತತ್ವದ ಕಾಲ. ಆದರೆ ನಿಮ್ಮ ಮನಸ್ಥಿತಿ ನಾನು ಹೇಳ್ದಾಗೆ ಮನಸ್ಥಿತಿ ಯಾವುದೇ ಕಾರಣಕ್ಕೂ ಅಹಂ ಜಾಸ್ತಿ ಆಗ್ಬೋದು ಅಥವಾ ಆಸೆ ಜಾಸ್ತಿ ಆಗ್ಬೋದು. ಅವೆರಡು ವಿಚಾರದಲ್ಲಿ ಕಂಟ್ರೋಲ್ ಮಾಡಿದ್ರೆ ಮಾತ್ರ ಇವತ್ತು ಭಾಳ ವಿಶೇಷ. ಗಾಯತ್ರಿ ಮಂತ್ರವನ್ನು ತಪ್ಪದೇ ಇವತ್ತು ಚಾಂಟ್ ಮಾಡಿ ಮೇಷರಾಶಿಯಲ್ಲಿರ್ತಕ್ಕಂಥವ್ರು ಖಂಡಿತವಾಗಿ ನಿಮಗೆ ವಿಶೇಷವಾಗಿರ್ತಕ್ಕಂಥ ಕಾಲ. ಹಾಗೆ vrishabha ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ತಂದೆಯ ಆಸ್ತಿಯ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಖರ್ಚುಗಳ ಪ್ರಮಾಣ ಇರ್ತಕ್ಕಂಥ ಸನ್ನಿವೇಶ ಬರ್ತದೆ. ಆದರೆ ವಿಶೇಷವಾಗಿ ತಂದೆಯ ವಿಚಾರದಲ್ಲಿ, ಆಸ್ತಿಯ ವಿಚಾರದಲ್ಲಿ ಅಭಿವೃದ್ಧಿ ವೃಷಭ ರಾಶಿಯವರಿಗೆ ಈ ದಿನ ತೋರಿಸ್ತಾ ಇದೆ. ಆದರೆ ಸಣ್ಣ ಪುಟ್ಟ ಅಣ್ಣ ತಮ್ಮರ ಗಲಾಟೆಗಳು ತೋರಿಸ್ತಾ ಇದೆ ಈ ವಿಚಾರದಲ್ಲಿ, ಆ ಆಸ್ತಿಯ ವಿಚಾರದಲ್ಲಿ. ಅದರ ವಿಚಾರವಾಗಿ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಶಿವನಿಗೆ ಕ್ಷೀರಾಭಿಷೇಕ ಮಾಡಿಸಿ ನಿಮ್ಮ ಮಾತಿನ ಮೇಲೆ ನಿಗಾ ಇಡ್ತಕ್ಕಂಥದ್ದು ವೃಷಭ ರಾಶಿಯವರಿಗೆ ಬಹಳ ಬಹಳ ಮುಖ್ಯ. ಹಾಗೆ ಮಿಥುನ ರಾಶಿಯವರ ಈ ದಿನ ಫಲಾಫಲ ಅತ್ಯದ್ಭುತವಾಗಿರ್ತಕ್ಕಂಥ ಶೌರ್ಯ ಇವತ್ತಿನ ದಿನ ನೀವು ಪ್ರದರ್ಶನ ಮಾಡ್ತೀರ. ಅಂದರೆ ಜಗಳ ಮತ್ತು ಗುದ್ದಾಟ ಅಲ್ಲ, ಶೌರ್ಯ ಅಂದರೆ ನಿಮ್ಮ ಧೈರ್ಯ ಸಾಹಸಗಳಿಂದ ಕೆಲವರನ್ನು ಪ್ರೇರೇಪಿತವಾಗಿ ಹಾಗೆ ನಿಮ್ಮ ಸುತ್ತಮುತ್ತಲಿನ ಜನಕ್ಕೆ ಸಹಾಯವನ್ನು ಮಾಡ್ತೀರಿ. ಅದನ್ನೇ ಡಿಸ್ಅಡ್ವಾಂಟೇಜ್ ಆಗಿ ತಗೊಳ್ಳೋದು ಬೇಡ. ನೀವು ನಿಮ್ಮ ಒಂದು ಸೇವೆ ಅತ್ಯದ್ಭುತವಾಗಿರ್ತಕ್ಕಂಥ ಒಂದು ಮಾರಕ ಅಂದರೆ ಒಂದು ಮೆಮೊರಿ ಇರ್ತಕ್ಕಂಥದ್ದು ಈ ದಿನ ತೋರಿಸ್ತಾ ಇದೆ. ನಿಮ್ಮ ಪ್ರಯತ್ನಕ್ಕೆ ಬಹಳ ವಿಶೇಷವಾಗಿರ್ತಕ್ಕಂಥ ಪ್ರತಿಫಲ ಮಿಥುನ ರಾಶಿಯವರಿಗೆ ತೋರಿಸುತ್ತಿದ್ದೀರ. ಹಾಗೆ ಕಟಕ ರಾಶಿಯವರ ಈ ದಿನದ ಫಲಾಫಲ ವ್ಯಾಪಾರ ಅಭಿವೃದ್ಧಿ ಚೆನ್ನಾಗಿರುತ್ತೆ. ಹಾಗೆ ಸಾಂಸಾರಿಕ ವಿಧದಲ್ಲಿ ಅಭಿವೃದ್ಧಿ ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ. ನಿಮ್ಮ ಹಣಕಾಸಿನ ವಹಿವಾಟುಗಳು ಚೆನ್ನಾಗಿರ್ತಕ್ಕಂಥದ್ದಿರುತ್ತೆ. ಆದರೆ ಅದನ್ನೇ ಜಾಸ್ತಿ ಎಳಿದತಕ್ಕಂಥದ್ದು ಮಾಡಲಿಕ್ಕೆ ಹೋಗ್ಬೇಡಿ. ಅದಕ್ಕೋಸ್ಕರ ಸಮಾಧಾನದ ವಾತಾವರಣ ನೋಡಿಕೊಂಡು ಮುಂದೆ ಮಾಡ್ತಕ್ಕಂಥ ಕೆಲಸಗಳನ್ನು ಮಾಡ್ಕೊಳ್ಳಿ. ಖಂಡಿತ ಕಟಕ ರಾಶಿಯವರಿಗೆ ಶುಭ ಕೊಡುತ್ತೆ. ಹಾಗೆ ಸಿಂಹ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ಅಹಮ್ಮಿಂದ ನಿಮ್ಮ ಸಾಂಸಾರಿಕ ಜೀವನದಲ್ಲಿ ಸಮಸ್ಯೆ ಬರುತ್ತೆ. ಮಿಕ್ಕ ವಿಚಾರ ಅದ್ಭುತವಾಗಿರ್ತಕ್ಕಂಥ ಫಲಾನುಫಲಗಳು ಸಿಗ್ತಕ್ಕಂಥದ್ದಿರುತ್ತೆ. ನಿಮ್ಮ ಪ್ರಯತ್ನದ ಮೇರೆಗೆ ಗೆಲುವು ಸಾಧ್ಯತೆ ತುಂಬ ಜಾಸ್ತಿ ಇದೆ. ಆದರೆ ಅಹಂ ಕಡಿಮೆ ಮಾಡ್ಕೊಳ್ಳಿ, ಇಲ್ಲಾಂದರೆ ನಿಮ್ಮ ಸಾಂಸಾರಿಕ ಜೀವನದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡ್ತಕ್ಕಂಥದ್ದು ನಾವು ನೋಡ್ತೇವೆ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಹೇಗಿರುತ್ತೆ? ಒಂಟಿತನ ಕಾಡುತ್ತೆ. ನಾನೀಗಾಗಲೇ ಹೇಳಿದಾಗೆ ಒಂಟಿತನ ಕಾಡ್ತಕ್ಕಂಥದ್ದಿರುತ್ತೆ. ಸುಮ್ಮನೆ ಇವತ್ತು ಆಲೋಚನೆಗಳು ಜಾಸ್ತಿ ಆಗ್ತದೆ, ಅನ್ನೆಸೆಸರಿ ಥಾಟ್ಸ್ ಅಂತ ನೋಡಿದ್ವಿ. ಹಾಗೆ ಜೊತೆಗೆ ಆಸೆ ಆಕಾಂಕ್ಷೆಗಳು ಕೂಡ ಜಾಸ್ತಿ ಇರ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಯಾರ್ಯಾರು ಕನ್ಯಾ ರಾಶಿಯಲ್ಲಿದ್ದೀರೋ ಸ್ವಲ್ಪ ಮಟ್ಟಿಗೆ ಶಿವನ ಪ್ರಾರ್ಥನೆ ಅಥವಾ ತ್ರಯಂಬಕ ಮಂತ್ರವನ್ನು ಪಠನೆ ಮಾಡ್ತಕ್ಕಂಥದ್ದು ಅದ್ಭುತ.
ಹಾಗೆ ತುಲಾರಾಶಿಯವರ ಈ ವಿಚಾರ ತಗೊಳ್ಳೋಣ. ನೋಡಿ, ತುಲಾರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ಈ ದಿನ ಸ್ವಲ್ಪ ಹಿನ್ನಡೆ ಸಾಧ್ಯತೆ. ಹಿನ್ನಡೆ ಸಾಧ್ಯತೆ ಅಂದರೆ ಹೇಗೆ? ಸ್ವಲ್ಪ ಮಟ್ಟಿಗೆ ನಿಮ್ಮ ಈ ವೈವಾಹಿಕ ಜೀವನದಲ್ಲಿ ಸ್ವಲ್ಪ ಸಮಸ್ಯೆಗಳು ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ. ಅನ್ನೆಸಸರಿ ಕ್ಷುಲ್ಲಕ ಕಾರಣದಿಂದ ಮನಸ್ತಾಪಗಳು ಜಾಸ್ತಿ ಆಗ್ಬೋದು, ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ಳಿ. ಆದರೂ ಆರೋಗ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆದಾಯಕವಾಗಿರ್ತಕ್ಕಂಥದ್ದು ತೋರಿಸ್ತದೆ. ಲಾಭದ ಕೊರತೆ ಇದ್ದರೂ ಕೊನೆಗೆ ನಷ್ಟವನ್ನು ತೋರಿಸ್ತಕ್ಕಂಥದ್ದಿರುತ್ತೆ. ಎಲ್ಲ ವಹಿವಾಟುಗಳು ಚೆನ್ನಾಗಿ ನಡೀತು, ಅದ್ಭುತವಾಗಿ ಒಂದು ಸ್ವಲ್ಪ ಲಾಭ ಬಂತು, ಕೊನೆಗೆ ಹಾಸ್ಪಿಟಲ್ ವಿಸಿಟ್ ಮಾಡ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತಕ್ಕಂಥದ್ದಿರುತ್ತೆ. ಸಾಧ್ಯವಾದಷ್ಟು ನೀವು ಸಮಾಧಾನದ ವಾತಾವರಣ ನೋಡ್ಕೋಬೇಕಾಗಿರ್ತಕ್ಕಂಥದ್ದು ತುಲಾರಾಶಿಯವರಿಗೆ ಈ ದಿನ ತೋರಿಸ್ತದೆ. ಸ್ವಲ್ಪ ಮಟ್ಟಿಗೆ ಈ ದಿನ ನೀವು ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥ ಕೆಲಸ ಮಾಡಿ. ಅಲ್ಲಿ ತುಪ್ಪದ ದೀಪದ ಆರಾಧನೆ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ವೃಶ್ಚಿಕ ರಾಶಿಯವರಿಗೆ ಒಂದು ರೀತಿಯಾಗಿ ಅದ್ಭುತವಾಗಿರ್ತಕ್ಕಂಥ ಕಾಲ. ಅದನ್ನೇ ಹೆಡ್ ವೈಟ್ ಆಗಿ ಮಾಡ್ಕೊಳ್ಳಿಕ್ಕೆ ಹೋಗ್ಬೇಡಿ. ಎಲ್ಲ ಲಾಭ, ಅತಿಯಾದಂಥ ಲಾಭವನ್ನು ಮಾಡ್ಕೊಳ್ಳೋದು ಬೇಡ. ಖಂಡಿತ ಚೆನ್ನಾಗಿದೆ. ಈ ಕಾಲವನ್ನು ಸದುಪಯೋಗ ಮಾಡ್ಕೊಳ್ತಕ್ಕಂಥದ್ದು ಅಷ್ಟೇ ನಿಮ್ಮ ಒಳ್ಳೆಯತನ. ಹಾಗೆ ಧನುರಾಶಿಯವರ ಫಲಾಫಲ ಹೇಗಿರ್ತಕ್ಕಂಥದ್ದು? ಧನುರಾಶಿಯವರಿಗೆ ದೂರ ಪ್ರಯಾಣ, ಒಂದು ರೀತಿಯಾಗಿ ರಾಜಯೋಗದ ಕಾಲ. ಹಾಗೆ ಹೆಸರು ಕೀರ್ತಿ ಪ್ರತಿಷ್ಠೆ ಖಂಡಿತವಾಗಿ ಅದ್ಭುತವಾಗಿರ್ತಕ್ಕಂಥ ಫಲಾನುಫಲ ತರಕುತ್ತೆ. ನಿಮ್ಮ ಕಾರ್ಯದಲ್ಲಿ ಜಯವನ್ನು ಸಾಧಿಸ್ತೀರಿ. ಕೋರ್ಟ್ ಕಚೇರಿ ವಿಚಾರದಲ್ಲಿ ಸಂಧಾನದ ಮೂಲಕ ಜಯವನ್ನು ಸಾಧಿಸ್ತಕ್ಕಂಥ ಸಾಧ್ಯತೆ ಧನುರಾಶಿಯವರಿಗೆ ತೋರಿಸ್ತದೆ. ಕೆಲಸದಲ್ಲೂ ಪ್ರಗತಿಯನ್ನು ಸಾಧಿಸ್ತಕ್ಕಂಥದ್ದು, ನಿಮ್ಮ ಹೈಯರ್ ಅಥಾರಿಟೀಸಿಂದ ಲಾಭ ಸಿಗ್ತಕ್ಕಂಥದ್ದು, ಅಂದರೆ ಒಳ್ಳೆಯ ಒಂದು ಪ್ರಶಂಸೆ ಸಿಗ್ತಕ್ಕಂಥ ಕಾಲ ಕೂಡ ಈ ದಿನ ತೋರಿಸ್ತದೆ. ಯಾರು ಧನುರಾಶಿಯಲ್ಲಿದ್ದೀರೋ ಖಂಡಿತವಾಗಿ ಗಣಪತಿಯನ್ನು ಪ್ರಾರ್ಥನೆ ಮಾಡೋದ್ರಿಂದ ಇನ್ನಷ್ಟು ಶುಭ ಫಲಗಳು ಪ್ರಾಪ್ತಿಯಾಗ್ತಕ್ಕಂಥದ್ದು ನಾವು ನೋಡ್ತೀವಿ. ಹಾಗೆ ಮಕರ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ಮಕರ ರಾಶಿಯವರಿಗೆ ನೋಡಿ ಸ್ವಲ್ಪ ಸಂಕಷ್ಟದ ದಿನ ಕೂಡ ಆಗ್ತದೆ. ತಂದೆಯೊಟ್ಟಿಗೆ ವಾಗ್ವಾದಗಳು ನಡೀತಕ್ಕಂಥ ದಿನ, ಇದಕ್ಕಿದ್ದ ಹಾಗೆ ಸಮಸ್ಯೆಗಳು ತೋರಿಸ್ತಕ್ಕಂಥ ದಿನ ಕೂಡ ಆಗ್ತದೆ. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಈ ಬಡವರಿಗೆ ಚಪಾತಿಯನ್ನು ಕೊಡ್ತಕ್ಕಂಥ ಕೆಲಸ ಮಾಡಿ, ತ್ರಯಂಬಕ ಮಂತ್ರವನ್ನು ಹೇಳ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ಕುಂಭರಾಶಿಯವರ ಈ ದಿನದ ಫಲಾಫಲ, ಕುಂಭರಾಶಿಯವರಿಗೆ ಮಿಶ್ರ ಫಲಗಳಿರ್ತಕ್ಕಂಥದ್ದಿರುತ್ತೆ. ವ್ಯಾಪಾರದಲ್ಲಿ ಅಭಿವೃದ್ಧಿ, ಹಾಗೆ ವೈವಾಹಿಕ ಜೀವನದಲ್ಲಿ ಶುಭ, ಹಾಗೆ ಹೊಸದಾಗಿ ವ್ಯವಹಾರಗಳು ಅಂದರೆ ಹೊಸದಾಗಿ ಈ ಮದುವೆ ವಿಚಾರದಲ್ಲಿ ಜಯವನ್ನು ಸಾಧಿಸ್ತಕ್ಕಂಥದ್ದಿರುತ್ತೆ. ಆದರೂ ಮಾನಸಿಕ ಸ್ಥಿತಿ ಅಷ್ಟು ಉತ್ತಮದಿರೋದಿಲ್ಲ. ಸ್ವಲ್ಪ ಸಿಟ್ಟಿನ ಕೋಪದಿಂದ ಅನರ್ಥಗಳು ಜಾಸ್ತಿ ಆಗ್ತದೆ. ಉಪ್ಪನ್ನು ತಗೊಂಡು ಎಡಗೈಲಿ ನೀವಾಳಿಸಿ ಮೂರು ರಸ್ತೆ ಕೂಡಿರ್ತಕ್ಕಂಥ ಜಾಗಕ್ಕೆ ಹಾಕ್ತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ನಿಮ್ಮ ಮನಸ್ಥಿತಿ ಸರಿ ಹೊಂದಕ್ಕೆ ಈ ಕೆಲಸ ಮಾಡಿ. ಹಾಗೆ ಶಿವನ ಪ್ರಾರ್ಥನೆ ಅತ್ಯಗತ್ಯ. ಕೊನೆಯದಾಗಿ meena rashi.
meena rashi ಯವ್ರಿಗೆ ನೋಡಿ, ಕೆಲಸದಲ್ಲಿ ವಿಶೇಷವಾಗಿ ಏನಾದರೂ ಸರ್ಕಾರಿ ವಿಚಾರದಲ್ಲಿ ಜಯವನ್ನು ಸಾಧಿಸ್ತಕ್ಕಂಥದ್ದಿರುತ್ತೆ. ಅನೇಕ ವಿಚಾರದಲ್ಲಿ ಅಂದರೆ ಏನಾದರೂ ಒಂದು ಫೈಲ್ ಮೂವ್ ಆಗಿರಲಿಲ್ಲ ನಿಮ್ಮದು, ಅಥವಾ ಸರ್ಕಾರದ ಕಡೆಯಿಂದ ಸೈನ್ ಆಗಿರಲಿಲ್ಲ ಒಂದು ಅಧಿಕಾರಿ ಕಡೆಗಳಿಂದ, ಇವತ್ತು ಸೈನ್ ಆಗ್ತಕ್ಕಂಥ ಸನ್ನಿವೇಶ ಬರ್ತದೆ. ಜೊತೆಗೆ ಕೆಲಸದಲ್ಲೂ ಪ್ರಗತಿ ಸಾಧಿಸ್ತಕ್ಕಂಥದ್ದಿರುತ್ತೆ. ಸಾಧ್ಯವಾದಷ್ಟು ಹೊಟ್ಟೆ ಕಿಚ್ಚಿನ ಮನೋಭಾವವನ್ನು ಇವತ್ತು ಕಂಟ್ರೋಲ್ ಮಾಡಿ, ಅಷ್ಟೇ ನಿಮಗೆ ಇವತ್ತಿನ. ಈ ಹೊಟ್ಟೆ ಕಿಚ್ಚಿನ ಮನೋಭಾವದಿಂದ ಮಾತ್ರ ನಿಮ್ಮ ಪ್ರಗತಿಯನ್ನು ಸಾಧಿಸ್ತಕ್ಕಂಥ ಸಾಧ್ಯತೆ ಇರುತ್ತೆ. ಅತಿಯಾದಂಥ ಆಲೋಚನೆ ಬೇರೆಯವ್ರ ಬಗ್ಗೆ ಮಾಡೋದು ಬೇಡ. ಇವತ್ತು ನಿಮ್ಮ ಕೆಲಸ ಎಷ್ಟಿದೆಯೋ ಅಷ್ಟನ್ನು ಮಾತ್ರ ಮಾಡ್ಕೊಳ್ಳಿ, ಖಂಡಿತ ಶುಭ ಆಗುತ್ತೆ. ನೀವು ಸಹಿತ ಗಾಯತ್ರಿ ಮಂತ್ರವನ್ನು ಪಠನೆ ಮಾಡೋದ್ರಿಂದ ಮಾತ್ರ ಶುಭ ಕಾಲ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳಿರ್ತಕ್ಕಂಥದ್ದು. ಸ್ನೇಹಿತರೆ ನೋಡಿ, ನಾನು ಈಗಾಗಲೇ ಹೇಳಿದಾಗೆ ತುಂಬ ನಿಮ್ಮ ಮಕ್ಕಳು ನಿಧಾನಗತಿಯಲ್ಲಿ ಮಂದಗತಿಯಲ್ಲಿ ಮಾತಾಡ್ತಾ ಇದ್ದಾರೆ, ಮಾತೇ ಸರಿಯಾಗಿ ಬರ್ತಾ ಇಲ್ಲ, ಹಾಗೆ ತೊದಲು ನುಡಿಗಳನ್ನು ಆಡ್ತಾ ಇದ್ದಾರೆ, ಸರಿಯಾದಂಥ ವಿದ್ಯಾಭ್ಯಾಸದಲ್ಲೂ ಕೊರತೆ ಇದೆ. ಇವೆಲ್ಲ ವಿಚಾರಗಳಿಗೋಸ್ಕರ ಬಹಳ ಸರಳವಾಗಿ ಒಂದು ಕೆಲಸ ಮಾಡಿ. ಇದಕ್ಕೆ ಬೇಕಾಗಿರ್ತಕ್ಕಂಥದ್ದು 4 ಮುಖದ ರುದ್ರಾಕ್ಷಿ, ಹಾಗೆ ಜೇನುತುಪ್ಪ ಹಾಗೆ 4 ಮುಖದ ರುದ್ರಾಕ್ಷಿಯನ್ನು ತೆಗೆದು ಆ ಮಗುವಿನ ನಾಲಿಗೆಯ ಮೇಲೆ ಇಡ್ತಕ್ಕಂಥ ಕೆಲಸ ಮಾಡಿ, ಅದನ್ನು ತಿನ್ನಲಿ. ಆ ತಿಂತ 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 ತೊದಲು ನುಡಿಗಳು ಕಡಿಮೆ ಆಗುತ್ತೆ, ವಿದ್ಯಾಭ್ಯಾಸದಲ್ಲೂ ಅಭಿವೃದ್ಧಿ ಬರುತ್ತೆ. ಈ ಸರಳ ಪರಿಹಾರವನ್ನು ಮಾಡಿಕೊಂಡು ನಿಮ್ಮ ಮಕ್ಕಳ ಅಭ್ಯುದಯದಕ್ಕಾಗಿ ನೀವು ಹೋರಾಟವನ್ನು ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.